ಮಾಜಿ ಸಚಿವ ನಿರಾಣಿ ಶಾಸಕ ಜಿಟಿ ಪಾಟೀಲ್ ನಡುವೆ ಟಾಕ್ ಫೈಟ್. ಮುರುಗೇಶ್ ನಿರಾಣಿಗೆ ಶಾಸಕ ಜಿಟಿ ಪಾಟೀಲ್ ಸವಾಲನ್ನ ಹಾಕಿರುವಂಥದ್ದು. ನಿರಾಣಿ ವಿರುದ್ಧ ಸ್ಪರ್ಧೆಗೆ ನಾನ್ ಸಿದ್ಧ ಅಂತ ಶಾಸಕ ಜಿಟಿ ಪಾಟೀಲ್ ಹೇಳ್ತಾ ಇದ್ದಾರೆ. ನಿರಾಣಿ ರಾಜ್ಯದಲ್ಲೇ ಒಬ್ಬ ಭ್ರಷ್ಟ ಮಾಜಿ ಮಂತ್ರಿ ಅಂತ ಪಾಟೀಲ್ ಇದೇ ಸಂದರ್ಭದಲ್ಲಿ ಹೇಳಿರೋದು. ನಮ್ಮ ಕ್ಷೇತ್ರದ ಜನ ನನ್ನ ಆಯ್ಕೆ ಮಾಡಿದ್ದು, ರಾಜೀನಾಮೆ ನೀಡಕ್ಕಾಗಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ನಿಲ್ಲಬಾರದು ಅಂತ ಅನ್ಕೊಂಡಿದ್ದೆ, ಆದ್ರೆ ಮುರುಗೇಶ್ ನಿರಾಣಿ ಸವಾಲ್ ಹಾಕಿ ನನ್ನನ್ನು ಬಡಿದೆಬ್ಬಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನನ್ನ ಪಕ್ಷ ಕಾರ್ಯಕರ್ತರು ಇಚ್ಛಿಸಿದ್ರೆ ಚುನಾವಣೆಗೆ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಿರಾಣಿ ವಿರುದ್ಧ ಸ್ಪರ್ಧಿಸೋಕೆ ನಾನ್ ಸಿದ್ಧ ಅಂತ ಪಾಟೀಲ್ ಸವಾಲ್ ಹಾಕಿರೋದು. ಇದಕ್ಕೂ ಮೊದಲು ರಾಜೀನಾಮೆ ಕೊಟ್ಟು ಸ್ಪರ್ಧಿಸುವಂತೆ ನಿರಾಣಿ ಸವಾಲ್ ಹಾಕಿದ್ದಾರೆ. ಎರಡ್ ಸಾವಿರದ ನಾಲ್ಕರ ಚುನಾವಣೆ ಸೋಲಿಗೆ ನಕಲಿ ವೋಟ್ ಕಾರಣ ಎಂದಿದ್ದ ಜಿಟಿ ಪಾಟೀಲ್, ಹೀಗಾಗಿ ರಾಜೀನಾಮೆ ಕೊಟ್ಟು ಸ್ಪರ್ಧಿಸುವಂತೆ ಸವಾಲ್ ಹಾಕಿದ್ದ ನಿರಾಣಿ ಇದಕ್ಕೆ ಪ್ರತಿಯಾಗಿ ಸ್ಪರ್ಧಿಸ್ತೇನೆ ಅಂತ ಸವಾಲು ಹಾಕಿರುವಂಥದ್ದು ಪಾಟೀಲ್. ಅಲ್ಲಿಗೆ ಇಬ್ರು ಏಟಿಗೆ ತಿರುಗೇಟು. ಮುರುಗೇಶ್ ನಿರಾಣಿ ಮತ್ತು ಜಿಟಿ ಪಾಟೀಲ್ ಇವರ ನಡುವೆ ಈ ಒಂದು ವಾಕ್ ಸಮರ ಮುಂದುವರಿತಾ ಇದೆ.
ನಾನು ಹೇಳ್ತೇನೆ ಜೆ ಟಿ ಪಾಟೀಲ್ರಿಗೆ ಎರಡ್ ಸಾವಿರದ ನಾಲ್ಕರಲ್ಲಿ ನಾನೇ ಅಭ್ಯರ್ಥಿ ಅನ್ನೋದು ಗೊತ್ತಿರ್ಲಿಲ್ಲ. ಯಾಕಂದ್ರೆ ಮೊದಲೇ ಚುನಾವಣೆ ನನಗದು, ಯಾರಿಗಾದ್ರೂ ಟಿಕೆಟ್ ಸಿಗ್ಬೋದಿತ್ತು. ಅವತ್ತು ಹನ್ನೆರಡು ಅಪ್ಲಿಕೇಶನ್ ಇದ್ದು ಅಲ್ಲಿ ಅಂತ ನಾನು ಸಿಗೋದಿಲ್ಲ ಅಂದಾಗ ನಾನು ಫೇಕ್ ಮಾಡ್ಲಿಕ್ಕೆ ಹೋಗುವಂತ ಸಂದರ್ಭನೇ ಬರುದಿಲ್ಲ. ಯಾಕಂದ್ರೆ ಅವ್ರು ಸಿಟ್ಟಿಂಗ್ ಎಂ ಎಲ್ ಎ ಅವರು, ಅವ್ರದೇ ಜಿಲ್ಲಾ ಆಡಳಿತ, ಅವ್ರದೇ ಸರ್ಕಾರ, ಅವರೇ ಎಂ ಎಲ್ ಎ ಇದ್ದಾಗ ಮೂವತ್ತೈದು ಸಾವಿರ ಗಂಟ್ಲೆ ಮಾಡುವಾಗ ನೀವೇನ್ ಮಾಡ್ತಿದ್ರಿ? ಒಂದು. ಎರಡನೇದು, ಎರಡ್ ಸಾವಿರದ ಎಂಟರಲ್ಲಿ ಚುನಾವಣೆ ಬಂತು, ಅವಾಗ ಯಾಕೆ ಸೋತ್ರಿ? ಎರಡ್ ಸಾವಿರದ ಹದಿನೆಂಟರಲ್ಲಿ, ಎರಡ್ ಸಾವಿರದ ನಾ ಹದಿನಾಲ್ಕರಿಂದ ಹದಿನೆಂಟರೊಳಗೆ ನಿಮ್ದೇ ಸರ್ಕಾರ ಇತ್ತು, ನೀವೇ ಫೇಕ್ ಮಾಡಿರುವಂತ ಉದಾಹರಣೆ ಒಂದು ಪಿ ಜಿ ರೇವಡ್ಗಾರ್ ನಮ್ ಬಿಜೆಪಿ ಲೀಡ್ರು ಅಂತ ನೂರು ಮಂದಿ ಲೀಡರ್ಗಳು ಓಟನ್ನು ಕ್ಯಾನ್ಸಲ್ ನೀವೇ ಮಾಡಿದ್ರಿ. ಆದ್ರೆ ಅವತ್ತಿನ ಅಪ್ಲಿಕೇಶನ್ ಕೊಟ್ಟಿದ್ದೀವಿ ಅದನ್ನ ಎರಡ್ ಸಾವಿರದ ಹದಿನೆಂಟರಲ್ಲೇನೆ, ಮತ್ತೆ ಅದನ್ನ ಮುಂದೆ ಹೋಗ್ಲಾರ್ದೇನೆ ಅಲ್ಲಿಗೇನೆ ಮುಗಿಸಿದ್ರಿ ಅದನ್ನ. ಅದ್ರ ಸಲುವಾಗಿ ಫೇಕ್ ಮಾಡಿರುವಂತವ್ರು ನೀವು. ನಿಮ್ಗೆ ಧೈರ್ಯ ಐತೆ ಅಂದ್ರೆ ನೀವು ಫೇಕ್ ಮಾಡಿಲ್ಲ ಅಂದ್ರೆ ಕಂಪ್ಲೀಟ್ ಸ್ಕ್ರೂಟ್ನಿ ಮಾಡ್ರಿ ನಮ್ದು ಆ, ಇದ್ರದ್ದು ಮಾಡಿ ಇವತ್ತು ರಾಜೀನಾಮೆ ಕೊಡ್ರಿ. ಆ, ಆ, ನಾನು ಏ- ಏನು ಹತ್ತು ರೂಪಾಯಿ ಕೊಡ್ಲಾರ್ದೆ ಆಸೆ ಬಂದಿನ ಅಂತ ಹೇಳ್ತಿರಲ್ಲ. ಚುನಾವಣೆ ಆಯೋಗ ಎಷ್ಟು ನಿರ್- ಹಣ ನಿಗದಿ ಮಾಡಿದೆ ಅಷ್ಟು ದುಡ್ಡು ನಾನೇ ಕೊಡ್ತೇನೆ ಅವ್ರಿಗೆ. ರಾಜೀನಾಮೆ ಕೊಟ್ಟು ನಮ್ಮ ವಿರುದ್ಧ ಅಥವಾ ಒಬ್ಬ ಸಾಮಾನ್ಯ ವ್ಯಕ್ತಿ ನಿಂದಿರ್ಸ್ತೀನಿ, ತಾಕತ್ತಿದ್ರೆ ಆರಿಸಿ ಬರ್ಲಿ.
ಚುನಾವಣೆ ಮಾಡ್ರಿ.
ಮರು ಚುನಾವಣೆ ಮಾಡ್ಲಿ. ನಾವು ಅವ್ರು ಎಷ್ಟು ಚುನಾವಣೆ ಘೋಷಣೆ ಮಾಡಿದ್ರೆ ನನ್ನ ಕಡೆ ದುಡ್ಡಿಲ್ಲ ಅಂತ ಹೇಳ್ಬೋದು, ನಾ ದುಡ್ಡು ನಾನೇ ಕೊಡ್ತೀನಿ ಅವ್ರಿಗೆ. ಅವ್ರ ಪ್ರಾಮಾಣಿಕತೆ ಇತ್ತು, ದುಡ್ಡು ಅನ್ಸಲ್ಲ ಅಂದ್ರೆ ಆರ್ಸಿ ಬಂದಾರಲ್ಲ, ಆರ್ಸಿ ಬರ್ಲಿ. ಇವತ್ತು ಸರ್ಕಾರ ಅವ್ರದೇ ಇದೆ, ಸರ್ಕಾರ ಜಿಲ್ಲಾಡಳಿತ ಅವ್ರದೇ ಇದೆ. ಮುಂದೆ ಹೇಳ್ತಾರೆ ಹದಿನೈದು ಕೋಟಿ ರೂಪಾಯಿ ನಾನು ಚುನಾವಣೆಯಲ್ಲಿ ಖರ್ಚು ಮಾಡಿದ್ದೀನಿ, ಅದನ್ನ ಹೊಳ್ಳಿ ತಕ್ಕೊಳಕ್ ನನ್ಗೇನ್ ಬೇರೆ ಉದ್ಯೋಗ ಇಲ್ಲ. ಅತಿ ಹೆಚ್ಚು ಕಮಿಷನ್, ನಾ ಕಮಿಷನ್ ಕೊಟ್ಟರೆ ರೋಡ್ ಪೂಜೆ ಮಾಡ್ತೀನಿ ಅನ್ನುವಂತ ಮಟ್ಟ.
ಚಾಲೆಂಜ್ ಹಾಕ್ತೀನಿ. ಇಬ್ಬರು ಕೂಡಿ ನಾಮಿನೇಷನ್ ಮಾಡಿ ಬೀಳಗಿ ಸಿದ್ದೇಶ್ವರನ ಗುಡಿಯೊಳಗೆ ಆಣಿ ಮಾಡಿ ನಮ್ಮ ಕುಟುಂಬದ ಯಾವ ಸದಸ್ಯರು ಸಹಿತ ಚುನಾವಣೆಯಲ್ಲಿ ಭಾಗಿಯಾಗಬಾರ್ದು. ಅವ್ರ ಕುಟುಂಬದವರು ಇರ್ಬೋದು, ನನ್ನ ಕುಟುಂಬದವ್ರು ಇರ್ಬೋದು. I mean ಯಾರೂ ಆಸೆ ಆಮಿಷಗಳ ಮುಖಾಂತರ ಚುನಾವಣೆ ಮಾಡಬಾರ್ದು. ಜನ ಅವಾಗ ಇಬ್ಬರದು ಖರ್ಚಾಗೋದಿಲ್ಲ, ಸಮಯ ಉಳಿತೈತಿ. ಜನ ಯಾರು ನಾರಿಸ್ ಕಳಿಸ್ತಾರೋ ಅವಾಗ ಜನರ ನಿರ್ಣಯಕ್ಕೆ ನಾವು ತಲೆ ಬಾಗ್ಬೇಕು ಅನ್ನುವಂಥ ಮಾತನ್ನ ಹೇಳಿ ಇದನ್ನ ಚಾಲೆಂಜ್ ಸ್ವೀಕಾರ ಮಾಡಲಿ, ಅವರಲ್ಲಿ ಪ್ರಾಮಾಣಿಕತೆ ಇದ್ರೆ ಅನ್ನುವಂಥ ಮಾತನ್ನ ಒಂದೇದು ಹೇಳ್ತೀನಿ. ಇನ್ನು ಎರಡ್ ಸಾವಿರದ ಎಂಟು ಮತ್ತು ಹದಿನೆಂಟರೊಳಗೆ ನಾ ಸೋತು ಅಂತ ಹೇಳಿದ್ರು. ಎರಡ್ ಸಾವಿರದ ಎಂಟರ ನನ್ನ ಟಿಕೆಟೇ ಕೊಟ್ಟಿಲ್ಲ, ಸರ್ನಾಯಕರು ನಿಂತಿದ್ದಾರೆ. ಸೋಲು ಪ್ರಶ್ನೆಯಲ್ಲಿ ಬರ್ತೈತ್ರಿ ಅದು ಒಂದು. ಆಮೇಲೆ ಇನ್ನೊಂದು, ಇದನ್ನ ಮೂವತ್ತೈದು ಸಾವಿರದ ನಾಲ್ಕುನೂರು ಓಟುಗಳು ತಮಗೆಲ್ಲ ಗುರ್ತಿರ್ಬೋದು. ಶಿವಶೈಲಂ ಅನ್ನುವಂಥ I A S ಅಧಿಕಾರಿ ಬಂದಿದ್ದರು. ಯಾಕಂದ್ರೆ ನೀವು ಹೆಚ್ಚು ಕಡಿಮೆ ನಲವತ್ತು ವರ್ಷದಿಂದ ಈ ರಂಗದೊಳಗಿದ್ದೀರಿ. ಅನೇಕ ಹಿರಿಯರು ಯಾರ್ಯಾರಿದ್ರೆ ಈಗ ಮಾಹಿತಿ ಇದೆ. ಶಿವಶೈಲಂ ಅನ್ನುವಂಥ I A S ಅಧಿಕಾರಿನ ನಾ ಚುನಾವಣೆ ಸೋತ್ ಬಳಿಕ ಇಲೆಕ್ಷನ್ ಕಮಿಷನ್ಕ ಜಿಲ್ಲಾಧಿಕಾರಿಗಳ ಮನವಿ ಮಾಡಿಕೊಂಡು, ನಮ್ಮ ಕಾಂಗ್ರೆಸ್ ಕೆ ಪಿ ಸಿ ಸಿ ಅವ್ರಿಗೆ ಮನವಿ ಮಾಡಿಕೊಂಡು, ನಮ್ಮ ಜಿಲ್ಲೆಯೊಳಗ ಮತದಾರರ ಯಾದಿಯನ್ನು ಪರಿಷ್ಕರಿಸಬೇಕಂತ ಒತ್ತಾಯ ಮಾಡಿದಾಗ ಅವ್ರು ಹಾಕಿದ.